ಸ್ನೇಹಿತರೆ, ವೀಳ್ಯದೆಲೆಯ ತೊಟ್ಟು ಮತ್ತು ತುದಿ ಭಾಗವನ್ನು ತೆಗೆದು ಅದರ ಮೇಲಿನ ನಾರನ್ನು ತೆಗೆದು ಸುಣ್ಣವನ್ನು ಸವರಿ ಹಸಿ ಅಡಿಕೆ ಅಥವಾ ಕೆಂಪಡಿಕೆಯನ್ನು ಸೇರಿಸಿ ತಿನ್ನುವುದಕ್ಕೆ ಕವಳ ಹಾಕೋದು ಅಂತ ನಮ್ಮೂರಿನಲ್ಲಿ ಹೇಳ್ತಾರೆ. ಇದರ ಜೊತೆಗೆ ಕೆಲವರಿಗೆ ತಂಬಾಕನ್ನು ಸೇವಿಸಿ ರೂಢಿ ಇರುತ್ತೆ. ತಂಬಾಕು ಸೇವನೆಯು ಆರೋಗ್ಯಕರವಲ್ಲ. ಆದರೂ ಕೆಲವರು ಮೊದಲಿನಿಂದಲೂ ರೂಢಿ ಇರೋದರಿಂದ ಈ ರೀತಿಯಾಗಿ ಕವಳವನ್ನು ಹಾಕುವ ರೂಢಿ ಇರುತ್ತೆ. ಹೀಗೆ ಕವಳ ಹಾಕುವವರ ಮನೆಯಲ್ಲಿ ಒಂದು ಬುಟ್ಟಿಯಲ್ಲಿ ಎಲೆ, ಅಡಿಕೆ, ಸುಣ್ಣ, ತಂಬಾಕು, ಅಡಗತ್ರಿ ಇತ್ಯಾದಿಗಳು ಇರುವುದನ್ನು ಕವಳ ಬಟ್ಲು ಅಂತ ಹೇಳೋದು. ತಾಜಾ ವೀಳ್ಯದೆಲೆಯನ್ನು ಹಳ್ಳಿಯಲ್ಲಿ ತೋಟದಿಂದ ಯಾವ ರೀತಿಯಾಗಿ ತೆಗೆಯುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಇಲ್ಲ, ಅಂಬುಳ ಆಗ್ತಾ ಇಲ್ಲ.
ಅಂಬುಳ ಆಗ್ತೆ.
ಆಗ್ತದೆ.
ಅಂಬುಳ ಆಗ್ತೆ.
ಮಳೆಗಾಲದಲ್ಲಿ.
ಈ ನಂಗೆ ಒಂದು ಗಾಡಿ ತಗೊಂಬಂದ್ಕೊಂಡ್ವಿ. ಇದು ಗಾಡಿ ಹೋಗ್ ದಾರಿ ಇದು.
ಓ, ಕೈಗಾಡಿಯಾ?
ಹಾ?
ಕೈಗಾಡಿ ಹಿಂಗೆ.
ಕೈಗಾಡಿಯಲ್ಲಿ ಚಾಲು ಮಾಡ್ರಾತು.
ಹಾಂ.
ಅದು ಹೋಗ್ತದೆ.
ಹಾಂ, ಕೂತ್ಕೊಂಬ್ಲಕ್ಕಾಗ್ತಾ ಇಲ್ಲ?
ಕೂತ್ಕೊಂಬ್ಲಲ್ಲ ಆಗ್ತದೆ, ನಿಂತ್ಕೊಂಡೇ ಬಿಡು.
ಓ, ಅಯ್ಯೋ, ಎಡೆ ನೋಡಿ, ಇಷ್ಟುದ್ದ ಏಣಿಯನ್ನ ಅವರು
ಹ್ಮ್ ಹ್ಮ್.
ಬ್ಯಾಲೆನ್ಸ್
ಬ್ಯಾಲೆನ್ಸಿಂದ ತಗೊಬರ್ತಾ ಇದ್ದಾರೆ. ಭಾರ ಇರುತ್ತೆ, ಆದರೆ ಅವರು ತಗೊಬರ್ತಾರೆ ಅಂತೇಳಿ ಎಲ್ಲರ ಹತ್ರ ತಗೊಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆಲ್ಲ ನ್ಯಾಕ್ ಬೇಕು, ಭಾರನೂ ಇರುತ್ತೆ. ಎಲೆ ಕೊಯ್ಯೋಕೆ ಅಂತ ಅದನ್ನು ತಗೊಬರ್ತಾ ಇದ್ದಾರೆ ನೋಡಿ. ಇಲ್ಲಿರೋದೆಲ್ಲ ಸಾಕು ಅಡ್ಡ. ನೋಡಿ, ಹಳ್ಳಿ ಕೆಲಸ ಅಂದರೆ ಕಾಲಿಗೆ ಚಪ್ಪಲಿ ಇಲ್ಲದೆ, ಮೈ ಮೇಲೊಂದು ಶರ್ಟು ಇಲ್ಲದೆ ಇದೇ ರೀತಿಯಾಗಿ ಕೆಲಸ ಮಾಡಿದರೆ ಮಾತ್ರ ಬೆಲೆ ಸಿಗುತ್ತೆ. ವೀಳ್ಯದೆಲೆಯನ್ನು ಕೊಯ್ಯೋಕೆ
ಈ ಮರವನ್ನು ಆರಿಸ್ಕೊಂಡಿದ್ದಾರೆ. ಸಾಕಷ್ಟು ಎಲೆಗಳಿವೆ. ಈಗ ಅದನ್ನು ಅವರು ಹತ್ತಿ ಕೊಯ್ತಾರೆ ನೋಡಿ.
ಅಡ್ಡನೆ ಎಲೆ ಕೊಯ್ಯೋಕೆ ಇದು ಉಗುರು ಅಂತಾರೆ. ಅಂದ್ರೆ ಉಗುರಿಗೆ ಪೆಟ್ಟಾಗಬಾರ್ದು ಅಂತೇಳಿ ಕೃತಕವಾದ ಉಗುರನ್ನ ಹಾಕೊಳ್ಳೋದು.
ಹಾಕೊಳ್ಳೋದು. ಎಲೆ ಚಿವುಟು
ಎಲೆ ಚಿವುಟೋಕೆ ಅದು ಅನುಕೂಲ ಆಗುತ್ತೆ. ಎಲೆ ಕೊಯ್ದಿದ್ದು ಹಾಕೋಕ್ ನೋಡಿ, ಅದು ಹಿಂದ್ಗಡೆ ಬುಟ್ಟಿ ಇದೆ ನೋಡಿ, ಅದು. ಅದು ಎಲೆ ಕೊಯ್ಯು ಚೂಳಿ ಅನ್ನೋದು ನಾವು ಇದಕ್ಕೆ.
ಬೀಳ್ತಿಲ್ಲ ಅದು.
ಚೂಳಿನೇ ಅಲ್ದೇನೆ ಅದಕ್ಕೆ?
ಎಲೆ ಚೂಳಿ.
ಎಲೆ ಚೂಳಿ.
ಎಲೆ ಕೊಯ್ ಚೂಳಿ ಎಂಬ.
ಎಲೆ ಕೊಯ್ಯು ಚೂಳಿ. ನೋಡಿ, ಇದು ಊರೆಲೆ ಅಂತ ಹೇಳುದು. ಈ ಎಲೆ ವೀಳ್ಯದೆಲೆಯಲ್ಲೂ ಎರಡು ರೀತಿ ಇದೆ ನಮ್ಮ ಊರ್ ಕಡೆ.
ಅಂಬಾಡಿ.
ಅಂಬಾಡಿ ಎಲೆ.
ಇದು ಬಟಗಳ ಎಲೆ ಇದು.
ಇದು ಭಟ್ಕಳ ಎಲೆ ಅನ್ನೋದು. ನಾವು ಊರೆಲೆ, ಅಂಬಾಡಿ ಎಲೆ ಅಂತೇಳಿ ಬೇರೆದಿರುತ್ತೆ ಅಲ್ಲಿ.
ಅಂಬಾಡಿ ಅಂದ್ರೆ ಬೇರೆ.
ಬೆಂಗಳೂರಿನಲ್ಲೆಲ್ಲ ಸಿಗೋದು ಮೈಸೂರು ವೀಳ್ಯ ಅಂತೇಳಿ.
ಹೌದು.
ಇದು ನೋಡಿ, ಎಲೆಯನ್ನ ಈ ಚಿವುಟಿ ಕುಯ್ಯೋದು.
ಸೌಡು ಎಲೆ.
ಅವು ಬಳ್ಳಿಗೂ ಪೆಟ್ಟಾಗೋಲ್ಲ, ಮತ್ತೆ ನಮ್ಮ ಉಗುರಿಗೂ ತ್ರಾಸಾಗೋಲ್ಲ.
ಪೆಟ್ಟಿಲ್ಲ.
ಬಲಿತ ಎಲೆಯನ್ನ ಮಾತ್ರ ಈ ರೀತಿ ತೆಗೆಯೋದು.
ಕೊಡಕ್ಕೆ ಆಗ್ತಾ ಇಲ್ಲ ನನ್ನ ಹತ್ರ. ಉಗುರು ಬೇಕೇ ನಂಗೆ.
ಈ ನಾವು ಕೊಯ್ಯೋಕೆ ಹೋದ್ರೆ ಅದನ್ನ ನಾರು ಎದ್ದೊಂದ್ಬಿಡುತ್ತೆ, ಮತ್ತೆ ಬಳ್ಳಿಗೆ ಪೆಟ್ಟು ಹಂಗೆ ಮಾಡಿದ್ರೆ ಆಗ್ತಾನೆ.
ನಿನ್ನ ಅಪ್ಪನ ಮನೆಯಲ್ಲ ಕಾಯಂ ಎಲೆ ರಾಶಿ ಇತ್ತಲ್ಲ ಮೊದಲೇ.
ಹಾ, ಮೊದ್ಲಿತ್ತು. ಈಗ ಅದೇ ಅಲ್ಲ, ಈಗ ಅದೇ ಎಲೆ ಬಳ್ಳಿ ಅಂದ್ರೆ ಹೇಗೆ ಎಲೆ ಗೊತ್ತಿರ್ತಿಲ್ಲ. ಅದು ಮತ್ತೆ ಈ ಎಲೆ ಸಾಕು.
ಇತ್ತೀಚೆಗೆ ನಾವು ಕೊಲ್ಲೂರು ದಳಿಗೆ ಹೋದವಾಗ ಉಪನಯನದ ಮನೆಗೆ ಬೇಕಾಗುವಂತಹ ಈ ವೀಳ್ಯದೆಲೆಯನ್ನು ಶ್ರೀಪಾದ್ ಚಿಕ್ಕಪ್ಪ ಕೊಯ್ತಾ ಇರೋದನ್ನು ವಿಡಿಯೋ ಮಾಡಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಗರದಲ್ಲಿರುವವರಿಗೆ ವೀಳ್ಯದೆಲೆಯನ್ನು ಯಾವ ರೀತಿಯಾಗಿ ಬೆಳೀತಾರೆ, ಅದನ್ನು ಯಾವ ರೀತಿಯಾಗಿ ಕೊಯ್ತಾರೆ ಅನ್ನೋದನ್ನು ತೋರಿಸುವ ಅಂತ ಈ ವಿಡಿಯೋವನ್ನು ಮಾಡಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಎತ್ತರದ ಮೇಲೆ ಈ ರೀತಿಯಾಗಿ ಏಣಿಯ ಮೂಲಕ ಹತ್ತಿ ವೀಳ್ಯದೆಲೆಯನ್ನು ಕೊಯ್ತಾ ಇದ್ದಾರೆ. ಚಿಕ್ಕವರಿರುವಾಗ ನಮ್ಮ ಅಮ್ಮನ ಮನೆಯಲ್ಲಿಯೂ ಈ ರೀತಿಯಾಗಿ ವೀಳ್ಯದೆಲೆಯ ಮರವನ್ನು ಅಡಿಕೆ ಮರಕ್ಕೆ ಹಬ್ಬಿಸಿದ್ದನ್ನು ಕೊಯ್ದು ಅದನ್ನು ಮಾರಾಟ ಮಾಡುತ್ತಿದ್ದರು. ಈ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು 60ರಂತೆ ಲೆಕ್ಕ ಮಾಡಿ ಒಂದು ಕೌಳಿಗೆ ಕಟ್ಟು ಹೀಗೆ ಬೇರೆ ಬೇರೆ ಅಳತೆಯಲ್ಲಿ ವೀಳ್ಯದೆಲೆಯನ್ನು ಜೋಡಿಸಿ, ಅಂದರೆ ಎಲೆ ಸಾಕೋದು ಅಂತ ಹೇಳೋದು, ಹಾಗೆ ಮಾಡಿ ಮಾರಾಟ ಮಾಡುತ್ತಿದ್ದರು. ಕವಳ ಹಾಕೋಕ್ಕೆ ಅಂತ ಸ್ವಲ್ಪ ಎಲೆಯನ್ನು ಇಟ್ಟುಕೊಂಡು ಉಳಿದ ಎಲೆಯನ್ನು ಮಾರಾಟ ಮಾಡುತ್ತಾರೆ. ಇತ್ತೀಚೆಗೆ ಹವಾಮಾನದ ಏರುಪೇರು, ಕೃಷಿಯಲ್ಲಿಯ ಏರುಪೇರು ಇತ್ಯಾದಿಗಳಿಂದಾಗಿ ಈ ರೀತಿಯಾಗಿ ವೀಳ್ಯದೆಲೆಯನ್ನು ಕೊಯ್ದು ಮಾರಾಟ ಮಾಡುವುದು ಕಡಿಮೆಯಾಗುತ್ತಾ ಬಂದಿದೆ.
ಮೊದಲು ನಾ ಈ ಕೊಟ್ಕೊಂಡು ಎಲೆ ಬರ್ತಿತ್ತೆ.
ಓಹೋ.
ಮನೆ ಕೊಯ್ದು ಮದ್ದೊಡ್ದು.
ಈಗೆಲ್ಲ ಪೈಪಲ್ಲಿ.
ಒಂದು ಕಟ್ಟೋದು.
ಒಂದು ಕಟ್ಟು.
50 ಎಲೆ ಒಂದು ಕಟ್ಟು, 100 ಎಲೆ ಒಂದು ಕೌಳಿಗೆ. ಕಡೆ ಎಷ್ಟು 60 ಕೌಳಿಗೆ ಒಂದು ಪೊಟ್ಲವನ?
ಹಾ, 60 ಕಟ್ಟಿಗೆ ಒಂದು ಪೊಟ್ಲೆ.
60 ಕಟ್ಟಿಗೆ ಒಂದು ಪೊಟ್ಲೆ.
ಹಾ.
30 ಕೌಳಿಗೆ.
ಹಾ.
ಈ ವೀಳ್ಯದೆಲೆಯನ್ನು ಯಾವ ರೀತಿಯಾಗಿ ಜೋಡಿಸ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಸುತ್ತಲೂ ಬೆಟ್ಟ. ಈ ಬೆಟ್ಟದ ತಪ್ಪಲಲ್ಲಿ ನೋಡಿ, ಬೆಟ್ಟದ ತಪ್ಪಲಲ್ಲಿರುವ ಈ ಮನೆಯಲ್ಲಿ ಈಗಾಗಲೇ ಎಲೆ ಕೊಯ್ದದ್ದನ್ನು ತೋರಿಸಾಗಿದೆ. ಈಗ ಎಲೆ ಸಾಕುವುದು ಹೇಳ್ತಾರೆ. ಎಲೆ ಸಾಕುವುದನ್ನು ಈ ಅಜ್ಜನವರು ಮಾಡ್ತಾ ಇರೋದನ್ನು ನೋಡಿ.
ಇದು ಮಾರಾಟಕ್ಕಾಗಿ ಅಲ್ಲ, ಹೀಗೆ ಮಾಡ್ತಾ ಇರೋದು. ಮಾರಾಟಕ್ಕೆ ಅಂದ್ರೆ ಅದರಲ್ಲಿ ಚೆನ್ನಾಗಿರೋ ಎಲೆ ಮಾಡಬೇಕು.
ಅದೇ ರಾಣಿ ಎಲೆ ಅಂತ ಬೇರೆ ಮಾಡ್ತಾರೆ.
ರಾಣಿ ಎಲೆ ಯಾವ್ದು ಇದರಲ್ಲಿ ತೋರಿಸಿ ನೋಡುವ. ರಾಣಿ ಎಲೆ ಯಾವ್ದು ಅದರಲ್ಲಿ? ಅಲ್ಲ, ರಾಣಿ ಎಲೆ ಯಾವ್ದು ತೋರಿಸಿದ್ರಲ್ಲಿ?
ಅದು ರಾಣಿ ಎಲೆ ಅದೇ.
ಅದು ಅದೆಲ್ಲ ರಾಣಿ ಎಲೆನೇನಾ?
ಇದೆಲ್ಲ ರಾಣಿಯೇ.
ಅದೆಲ್ಲ ರಾಣಿ ಅಂದ್ರೆ ನೆಟ್ಟಿಗಿರೋದೆಲ್ಲ ರಾಣಿ ಎಲೆ.
ಹಾ, ಅದೇ.
ರಾಣಿ ಎಲೆ
ರಾಣಿ ಎಲೆ ಅಂದ್ರೆ ಅಂತ ಎಲ್ಲ ಜಾಸ್ತಿಗೆ. ನಿನ್ನ ಕೊಪ್ಪೆ ಎಲೆ, ಜಾಟೆ ಎಲೆ ಮಾತ್ರ ತೆಗಿತು.
ಈಗ ಎಲೆ ಎಲೆಯನ್ನು ಕಡಿಮೆ.
ಎಷ್ಟು ಚಂದ ಮಾಡಿ ನೋಡಿ. 50 50 ಎಲೆ ಹಾಕಿ ಒಂದೊಂದು ಕಟ್ ಮಾಡಿರ್ತಾರೆ.
50 ಎಲೆಗೆ ಒಂದು ಕಟ್ಟು. ನಮ್ಮ ಹತ್ರ ಮಾತಾಡ್ತಾನೆ ಅಲ್ಲಿ 50 ಎಲೆ ಎಣಿಸ್ತಾರೆ. ನಮಗೆಲ್ಲ ಮಾತಾಡಿದ್ರೆ ಲೆಕ್ಕ ತಪ್ಪೋಗ್ಬಿಡುತ್ತೆ ನೋಡಿ. ಅದು ಮಾತಾಡ್ತಾ ಎರಡು ಮೂರು ಕಡೆ ಲಕ್ಷ್ಯ ಹಾಕೊಂಡು ಎಲೆಯನ್ನ
ನನ್ನ ಈ ಅಳತೆ ಲೆಕ್ಕ ಇರ್ತದೆ.
ಹೌದು, ಸುಮಾರು ಇಷ್ಟು ಉದ್ದ ಬಂದ ಕೂಡಲೇ 50 ಅಂತ.
ಅಲ್ಲ, ಅಂದ್ರೆ ಈ ನಮ್ಮ ಇದ್ರ ಮೇಲಿಂದ ಈ ತುದಿವರೆಗೆ ಬಂದ್ರೆ 50 ಎಲೆ ಅದು.
ನೋಡಿ, ಅದು ಎಷ್ಟು ಚೆನ್ನಾಗಿ ಒಂದೇ ಒಂದೇ ಕಡೆ ತೊಟ್ಟು ಬರುವಂಗೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ ನೋಡಿ.
ಹಾಂ ಹಾಂ ನೋಡಿ,
ಇದು 50 ಎಲೆ.
50 ಎಲೆ.
ಈಗ 50 ಎಲೆ ಒಂದು ಕಟ್ಟು. ನೋಡಿ ಎಷ್ಟು ಬೇಗ
ಇದು
ಇದು ಒಂದು ಕಟ್ಟು,
ನೋಡಿ ನಾವು ಮಾತಾಡ್
ಇದು ಅರ್ಧ ಕಟ್ಟು,
ಅರ್ಧ ಕಟ್ಟು.
ಅರ್ಧ ಕಟ್ಟು.
100 ಎಲೆ ಒಂದು ಕಟ್ಟು.
ಓಹೋ, ಇದು
ಕೌಳಿಗೆ, ಇದು ಕೌಳಿಗೆ. ಹಾ, ಇದು ಕೌಳಿಗೆ, ಕೌಳಿಗೆ ಕೌಳಿಗೆ.
ನೋಡಿ ಅದೇ ರೀತಿ ಸರ್.
ಇದು ಯಾರು ಮಾಡಿದ್ರು ಅನುಭವ? ನಮ್ಮ ಶಾಸ್ತ್ರ ಇದ್ದಿದ್ರು.
ನೋಡಿ, ವೀಳ್ಯದೆಲೆಯನ್ನು ತೊಟ್ಟೆಲ್ಲ ಒಂದೇ ಕಡೆ ಬರುವಂತೆ ಸುಂದರವಾಗಿ ಜೋಡಿಸುವುದಕ್ಕೆ ಎಲೆ ಸಾಕೋದು ಅಂತ ಹೇಳೋದು. ಮನೆಯಲ್ಲಿಯೇ ಬೆಳೆದ ತಾಜಾ ಎಲೆಯನ್ನು ಈ ರೀತಿಯಾಗಿ ಜೋಡಿಸಿ ಮನೆ ಬಳಕೆಗೆ ಹೆಚ್ಚಾದ ಈ ವೀಳ್ಯದೆಲೆಯನ್ನು ಕಟ್ಟು, ಕೌಳಿಗೆ, ಪೊಟ್ಟಣ ಬೇರೆ ಬೇರೆ ಅಳತೆಗಳಲ್ಲಿ ಮಾರಾಟ ಮಾಡುತ್ತಾರೆ. ಶುಭ ಸಮಾರಂಭಗಳಲ್ಲಿ, ಪೂಜೆ ಪುನಸ್ಕಾರಗಳಿದ್ದಾವಾಗ ಈ ವೀಳ್ಯದೆಲೆಯು ನಮಗೆ ಬೇಕೇ ಬೇಕಾಗತ್ತೆ. ತಾಜಾ ಕೊಯ್ದು ತಂದ ಈ ವೀಳ್ಯದೆಲೆಯನ್ನು ಎಷ್ಟು ಸುಂದರವಾಗಿ ಜೋಡಿಸಿದ್ದಾರೆ ಅಂತ ನೋಡಿದ್ದೀರಲ್ವ? ಈ ರೀತಿಯಾಗಿ ಸುಂದರವಾಗಿ ಜೋಡಿಸುವ ಕಲೆಯು ಎಲ್ಲರಿಗೂ ಬರುವುದಿಲ್ಲ. ಹಳ್ಳಿಯಲ್ಲಿಯ ಈ ವೀಳ್ಯದೆಲೆಯನ್ನು ಕೊಯ್ದು ಸಾಕುವ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.